ದಂಡಿಗಿರುವಾಗ ಅವ್ರು ಏನು ಮಾಡ್ಯಾರ, ಅಲ್ಲಿ ಪೈಪ್ಲೈನ್ ರಿನ್ಯೂವೇಷನ್ ಮತ್ತೊಮ್ಮೆ ಕಿತ್ತಾಕ್ ಹೋದಾಗ ಹೊಲ ಸಿಕ್ಕಾಪಟ್ಟೆ ಹಡ್ಡಿ ಆ ಪೀಕ್ ಇದ್ದದ್ದು ಲುಕ್ಸಾನ್ ಮಾಡ್ಯಾರ ರೀ.
ಓ
ತಹಸೀಲ್ದಾರ್ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟಾರ ಮೇಡಮ್. ಅವ್ರು ಯಾವುದೇ ರೀತಿ ಕಂಪ್ನಿಯವರು ಅವ್ರಿಗೆ ಬಗ್ತಾ ಇಲ್ಲ, ಪರಿಹಾರನೂ ಕೊಡ್ತಾ ಇಲ್ಲ. ಇವ್ರು ಹೊಲ ಹಾಳು ಮಾಡ್ಯಾರ.
ಓಕೆ,
ಅದ್ರೊಳಗೆ ಅಗಿ ವೇಳೆದಾಗ ಉಸುಗತೈತಿ, ಆ ಉಸುಗನ್ನು ತೆಗೆದು ಮಾರ್ಕೊಂಡಾರ ಮೇಡಮ್ ಅವರು.
ಮಾರಿ ಬಳ್ಳೂರು
ಯಾವ ಊರದು?
ಬಳ್ಳೂರು,
ಬೆಳ್ಳೂರು ನವಲಗುಂದ
ಬಳ್ಳೂರು ಬಳ್ಳೂರು
ನವಲಗುಂದ ತಾಲೂಕು ಬಳ್ಳೂರು.
ನವಲಗುಂದ.
ಬಳ್ಳೂರು.
ಅದು ಇದೊಂದು ತಮ್ಮ ಗಮನಕ್ಕೆ.
ಸರಿ, ಈಗ ಇದನ್ನು ನಿಮ್ಮ ಪರಿಹಾರ ಕೇಳ್ತಾ ಇದ್ದೀರಾ?
ಇಮಿಡಿಯೇಟ್ ಕ್ರಮ ಕೈಗೊಳ್ಳಿ ಮೇಡಮ್,
ಹ್ಞೂ ರೀ, ಮನೆ ಮನ್ಯಾಗ
ಹೌದು ಮೇಡಮ್.
ಕೊಡಿಸ್ಬೇಕು ಸರ್.
ಅವ್ರಿಗೆ ನ್ಯಾಯ ಸಿಗ್ಬೇಕು ಮೇಡಮ್.
ಹದಿನೈದು ಮಂದಿ ಅದಾರ ರೀ. ಎಲ್ಲ ತ್ರಾಸು ಐತಿ.
ಓಕೆ ಓಕೆ, ಕರಿತೀನಿ ರೀ ಅವ್ರಿಗೆ, GAIL ಅವ್ರಿಗೆ ಕರೆದು ಮಾತಾಡ್ತೀನಿ.
ನಾ ಎಂಬತ್ತು ಎಂಬತ್ತು ವಯಸ್ಸು ಐತಿ.
ಮತ್ತು ತಹಸೀಲ್ದಾರಿಗೆ ಕೇಳ್ತಾ ಇಲ್ಲ ಮೇಡಮ್ ಅವರು.
ಅವ ಅವ ಬರೇ ಒಂದು ನಿಮ್ಮಲ್ಲಿ
ಅವ್ರು ಅದಕ್ಕಿಲ್ರಿ, ನೀವು ಮೇಡಮ್ ಅವ್ರಿಗೆ ಹೇಳ್ರಿ ಅದ.
ಇಲ್ಲ ಇಲ್ಲ, ನಾನು ತಹಸೀಲ್ದಾರ್ ರಿಪೋರ್ಟ್ ತಗೊಂಡು ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ.
ಹಾಂ,
ಭಾಳ ವ್ಯತ್ಯಾಸ ಆಗೈತೆ ರೀ.
ಸಾಹೇಬ್ರೆ
ಇಲ್ಲ, ನೀವೇನು ಆತಂಕ ಪಡೋದು ಬೇಡ. ರೈತರಿಗೆ ಸಮಸ್ಯೆ ಆದ್ರೆ ನಾವು ಸರಿ ಮಾಡೋದೇನೆ, ನಾವೆಲ್ಲರೂ ಇದೀವಿ, ಆಯ್ತಾ? ಹಾಗಾಗಿ ಇದನ್ನು ಸರಿ ಮಾಡಿಸ್ತೀವಿ.
ಸಾಹೇಬ್ರೆ ಇನ್ನೊಂದು ನಮ್ದು ರೈತರು ನಾವು ಬರ್ತಾರೆ, ದಯವಿಟ್ಟು ಆಧಾರ್ ಕಾರ್ಡ್ ಹಾಕಿಸ್ರಿ.
ಹ್ಮ್
ನೀವು ಆಧಾರ್ ಕಾರ್ಡ್ ಹುಬ್ಳಿಗೆ ಯಾಕೆ ಮಾಡಿದ್ರಿ ಸಾಹೇಬ್ರೆ? ಇಲ್ಲಿ ಧಾರವಾಡ ಮಾಡ್ಬೇಕು.
ನಾವು ಮಾಡೋದಲ್ಲ,
ಅದ್ರದ್ದು ಇಲ್ಲ
ಒಂಟೆ ಸುಮ್ಮನೆ
ಒಂದ್ ನಿಮಿಷ.
ಇಲ್ಲ.
ಹಿಂದೆ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಆ, ಇದು ಧಾರವಾಡದ್ದು ಸ್ಟಾ ಚಾಲು ಆಯ್ತು. ಆಮೇಲೆ ಹುಬ್ಳಿದು ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ಚಾಲು ಆಯ್ತು. ಅಂದ್ರೆ ಜನರದ್ದು ಬೇಡಿಕೆ ಮೇಲೆ ಆಯ್ತು. ಈಗೇನ್ ಮಾಡಿದ್ದಾರೆ, ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಹಿಂದೆ ಇತ್ತು, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿರೋದ್ರಿಂದ ಒಂದು ಜಿಲ್ಲೆಗೆ ಒಂದು ಈ ತರ ಮಾಡಿದ್ದಾರೆ. ಬಟ್ ಆದ್ರೆ ಇದನ್ನ ನಮ್ ಗಮನಕ್ಕೆ ಬಂದ ತಕ್ಷಣನೇ ಧಾರವಾಡಲ್ಲಿ ನಾವು ಮಾಡ್ಲೇಬೇಕು. ಯಾಕಂದ್ರೆ ಇಲ್ಲಿ ವಿದ್ಯಾಕಾಶಿ, ಇಲ್ಲಿ ಯೂನಿವರ್ಸಿಟಿ ಇದೆ, ಮಕ್ಕಳು ಇದ್ದಾರೆ, ಇಲ್ಲಿ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ, ಅವ್ರಿಗೋಸ್ಕರ ಪ್ರತ್ಯೇಕ ಬೇಕು ಅಂತ ಒಂದು ಪ್ರಸ್ತಾವನೆ ಆಲ್ರೆಡಿ ನಾವು ಸಲ್ಲಿಸಿದೀವಿ. ಈಗಲೂ ಈಗ ಮಧ್ಯಾಹ್ನ ಅವರೇ ನೋಡಕ್ ಹೋಗ್ತಾ ಇದ್ವಿ.
ಆಯ್ತು ಮುಗೀತಡ್ರಿ, ಮುಗೀತಡ್ರಿ.
ಅಲ್ಲಿ ಉದ್ಘಾಟನೆ ಇದೆ, ಅಲ್ಲಿ ಅದನ್ನೇ ಕೂಡ ಅವ್ರಿಗೆ ಮನವೊಲಿಸಿ ಇನ್ನೊಂದು ಓಪನ್ ಮಾಡಿಸುವ ವ್ಯವಸ್ಥೆ ಮಾಡುವ. ಆಲ್ರೆಡಿ ನಮ್ಮಿಂದ ಪ್ರಸ್ತಾವನೆಯನ್ನು ಕಳಿಸಿದೀವಿ, ಕನ್ಸಿಡರೇಷನ್ ಅಲ್ಲಿ ಇದೆ.
Yes ma'am.
ಗೊಂಜಾಳ ಬಗ್ಗೆ ನಿಗಾ ಇಲ್ರಿ ಮೇಡಮ್, ಒಟ್ಟ ಇದ್ರ ಬಗ್ಗೆ ಬರೀ ನಮ್ಗೆ ಉಳಿದ
ಇಲ್ಲ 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 ಇಲ್ಲ, ನಾನು ಮಾಡ್ತೀನಿ.
ರೈತರ ಬಗ್ಗೆ ಹೇಳ್ರಿ ಮೇಡಮ್,
ವಿಷಯಗಳು
ಹಾಂ,
ಭಾಳ ತೊಂದರೆ ಇಲ್ಲ ರೈತರ.
ಇಲ್ಲ ಇಲ್ಲ ಇಲ್ಲ, ನನಗೆ ಗೊತ್ತಾಗಿದೆ ರೀ, ನಮ್ ಜಿಲ್ಲೆಯಲ್ಲಿ ನಾನು ಪಾಪ ನಾವೆಲ್ಲ ಬಂದೆ ನೋಡಿದೀನಿ,
ನಾವೆಲ್ಲರೂ ಇವ್ರ ಲೋಡ್ ತೊಗೊಂಡ ಹೋಗೋಣ ಅಂದ್ರೆ ಮೇಡಮ್, ಇವತ್ತು ಗೊಂಜಾಳ ಹೇರ್ಕೊಂಡಾರ್ರಿ.
ಗಾಡಿ ತೊಗೊಂಡ್ ಇನ್ನು ನಾಲ್ಕು ದಿನದಾಗ ಬಂದ ಬರ್ತಾರೆ. ಮತ್ತೆ ಗಾಡಿ ಇಲ್ಲಿ ಅಷ್ಟು ಹಚ್ಚೋದ ಕರೆ ರೀ.
ನಾಡ ಇವತ್ತು ಮಾತಾಡಿ.
ನಿಮ್ಮ ಬಾಗಿಲಿಗೆ ತಂದು ತರುವಾರ ನೋಡ್ರಿ ನಾವು.
ಅಷ್ಟು ರೌಂಡ್ ಏನೈತಲ್ರಿ, ಸರೌಂಡಿಂಗ್ ಗಾಡಿ ತಂದಷ್ಟೇ ನೋಡ್ರಿ. ನಾವು ನಮ್ಗೆ ಗೊಂಜಾಳ ಕೆಡಾಕತೈತಿ. ಇಟ್ಟು ಇಟ್ಟು ಕಾದ ಕಾದ ರಗಡಾಗಿ ಹೋಗೈತಿ ನಮ್ಗೆ.
ಗೊತ್ತಾಯ್ತು.
ಒಟ್ಟ ಏನಿದ್ರು ಒಟ್ಟು ನಾಲ್ಕು ದಿನದಾಗ ನಮ್ಗೆ ರಿಪೋರ್ಟ್
ಇಲ್ಲಪ್ಪ,
ಒಟ್ಟು ಒಂದು ಎರಡು ಮೂರು ದಿನದಾಗ
ಬರ್ಬೇಕು.
ನಾನು
ಖುಲ್ಲಾ ಮಾಡ್ರಿ.
ಇಲ್ಲ ಇಲ್ಲ ಗಾಡಿ ತೊಗೊಂಬಂದು ನಾವು ಇಲ್ಲಿ ಬಾಗಿಲು ಮುಂದೆ ಅಷ್ಟೇ ರೀ.
ನಿಮ್ಮ ಜೊತೆಗೆ ಇದ್ದೀನಿ,
ಇಲ್ಲ, ಈಗ ಮೇಡಮ್ ಹೇಳಕತ್ತಾರ ಎರಡು ದಿನ ಟೈಮ್ ತಗೊಂಡಾರ,
ಎಂಟು ಎಂಟು ಆಗ್ಬೇಕ್ರಿ ಈಗ.
ಅಲ್ಲ, ಸಾಹೇಬ್ರು ಹೇಳಾಕತ್ತಾರ
ಇಲ್ಲ ಅಂದ್ರೆ ನಾವು ಗಾಡಿ ತಂದು ಹಚ್ಚೋದಂಕ್ರಿ ಗ್ಯಾರಂಟಿ ರೀ.
ಆಯ್ತು ಆಯ್ತು,
ಕಾದ್ ಕಾದ್ ರಗಡ ಹೋಗೈತ್ರಿ.
ಅಲ್ಲ ಅಧ್ಯಕ್ಷರೇ,
ಒಂದೂವರೆ ತಿಂಗಳು ಆತ್ರಿ ಕಾಯಕತ್ತಿ ಹೊತ್ತಿಗೆ.
ಅಲ್ಲ ಒಂದು
ಗೊತ್ತಾಯ್ತು.
ನಮಗೆ ಒಟ್ಟು ಏನು ಮಾಡ್ತೀರಿ, ಒಟ್ಟು ಎರಡು ಮೂರು ದಿನದಾಗ ನಮ್ಗೆ ಆತ್ರಿ.
ಎರಡು ದಿನ ಕಾಯುನ್ರಿ ಅವ್ರು ಸಾಹೇಬ್ರು ಹೇಳ್ಯಾರ ಅಂದಾಗ ಎರಡು ದಿನ
ಎರಡು ದಿನ ಕಾಯೋಣ, ಆಮ್ಯಾಗ ಮುಂದೆ
ಇನ್ನು ಎರಡು ಮೂರು
ಕಾಯುನ.
ಹಾಂ ಎರಡು ದಿವಸ
ದಿವಸ, ಎರಡು ಮೂರು ದಿನ ವೇಟ್ ಮಾಡೋಣ.
ನಾವು ಮತ್ತೆ ನಾಲ್ಕು ಎರಡು ಮೂರು ದಿನ ಬಿಟ್ಟು ನಾವು ಗಾಡಿ ತೊಂಬರ್ರಿ
ಆಯ್ತು ಆಯ್ತು
ಹಾಂ ಹಾಂ, ಮಾಡಿ ನಾವು ಬರ್ತೇವೆ, ನಮ್ಮದು ಬೆಂಬಲ
ಇಲ್ಲಿ ತಂದು ಬಾಕಲಾಗ ಹತ್ತು ಸಾವಿರ ರೀ. ಮತ್ತೆ ನಾವು
ಆಯ್ತು ಆಯ್ತು ಇನ್ನು ಮೂರು ದಿನ ಬಿಟ್ಟಿಂದ ನಾವು
ಐತಿ ನಿಮಗೆ, ನಾವು ಬರ್ತೇವೆ.
ಹ್ಞೂ ರೀ, ನಮ್ಗೆ ಕಾದ್ ಕಾದ್ ರಗಡಾಗಿ ಹೋಗೈತ್ರಿ ಈಗ.
ಎಲ್ಲರೂ ಗೊಂಜಾಳ ಹೇರ್ಕೊಂಡು. ಆಯ್ತು
ಒಟ್ಟು ಒಟ್ಟು ಒಂದು ನೂರು ಗಾಡಿ
ಮಾಡಿಸೋಣ್ರಿ,
ಮೇಡಮ್, ಒಟ್ಟು ಭಾಳ
ತೊಗೊಂಬರ್ತೀವಿ ನೋಡ್ರಿ.
ಮಾಡಿಸೋಣಪ್ಪ.
ತುರ್ತಾಗಿರಿ, ಭಾಳ
ಇಲ್ಲ,
ಅಲ್ಲ, ಈಗ ಅವ್ರು ಸಾಹೇಬ್ರು ಹೇಳ್ಯಾರ, ತಡ್ರಿ, ಒಂದ್ ಎರಡು ಮೂರು ದಿನ ಟೈಮ್ ಕೊಡೋಣ.
ಸೀರಿಯಸ್ ಆದ ಗಾಡಿಗಳು ಹೇರ್ಕೊಂಡು ಭಾಳ ಸರಿ ಮೇಡಮ್. ಲೋಡ್ ಎಲ್ಲಿ ಹೋಗ್ಬೇಕು ಮಾರಕ್ಕೆ ಹೋದ್ರೆ ಮಾರ್ಕೆಟ್
ಒಟ್ಟು ಅವ್ರು ಅದಕ್ಕೆ ಇದಾಗ್ಲಿಕ್ಕಂದ್ರೆ ನಾವು ಒಟ್ಟರು ಕೂಡಿ ಬೆಂಬಲ ಮಾಡ್ತೇವೆ.
ಅಲ್ಲಿ ತಮ್ಮವ್ರದಂಕ್ರಿ ಗ್ಯಾರಂಟಿ ಬಿಡ್ರಿ. ನಾವು ಅಂಕ್ರಿ ಇಲ್ಲಿಗೆ ಅಲ್ಲಿ ಕಾಯ್ತೇವೆ, ಇಲ್ಲಿ
ಅಲ್ಲಿ ಓಪನ್ ಮಾಡಿ ಪೂರ ಕಮ್ಮಿ ಹಾಕ್ಬಿಟ್ರೆ ಮೇಡಮ್.
ಅಲ್ಲ, ನಮಗೂ ನೂರು ರೂಪಾಯಿ ವಿಶ್ವಾಸ ಐತೆ ಸಾಹೇಬ್ರ, ಅದನ್ನ ಪಾರ್ ಗಣಸನ ವಿಶ್ವಾಸ ಐತಿ.
ಕಾಯ್ತೇವೆ ಇಷ್ಟ, ಮತ್ತೆ ಅದ್ರಾಗ ಏನಿಲ್ಲ.
ಆನ್ಲೈನ್ ಎಂಟ್ರಿ ಸ್ಟಾರ್ಟ್ ಆದ್ರೆ ಮಾರ್ಕೆಟ್ ಅವ್ರು ಜಂಪ್ ಆಕೈತಿ.
ಸ್ವಲ್ಪ ನಮ್ ಜೊತೆಗೆ ಇರ್ರಿ. ನಾವು ಸಿ ನೋಡಿ, ನಾ ನಿಮ್ದು ಏನಿದೆ ಎಲ್ಲ ನಾನು
ನೀವು ಹೇಳಿದ್ದಕ್ಕೆ ನಾವು ಸುಮ್ಮನೆ ಅದೇವ್ರಿ ಈಗ. ಇನ್ನೂ ನಾಲ್ಕು ದಿನ, ಎರಡು ದಿನ ಬಿಟ್ಟು ನಾಲ್ಕು ದಿನ ತಗೋರಿ. ನಾಲ್ಕು ದಿನದ ನಂತರ ಅಂಕ್ರಿ ನಮ್ಮ ಗಾಡಿ ಬರೋದಕ್ರಿ ನಿಶ್ಚಿತ. ಇಲ್ಲಿ ಅಂಕ್ರಿ ಗಾಡಿ ಬರತ್ತಾವ ಬಾಗ್ಲಿಗೆ.
ನಿಮ್ಮ
ಅಷ್ಟ್ರೊಳಗೆ ಮಾಡ್ತೇನೆ ಅಂದ್ರೆ ಮೇಡಮ್, ನಾವು ವೇಟ್ ಮಾಡೋಣ.
ಹಾಂ, ಅಷ್ಟ್ರೊಳಗೆ ಮಾಡಿದ್ರೆ ಸರಿ ಹೋತ್ರಿ.
ಆಲ್ರೆಡಿ ಇದು ವಿಷಯ ಹಿಂಗೆ ಆಗಿದೆ ಅಂತ ಹೇಳಿದೀನಿ.
ಅಲ್ಲಿ ಮಕ್ಕೊಳ್ದ ಹೊಲ ಮಕ್ಕೊಳ್ದ ಬಂದು ಇಲ್ಲಿ ಮಕ್ಕೋತೇವ್ರಿ ಅಷ್ಟೇ. ಇಲ್ಲಿ ನಿಮ್ಮ ಬಾಕಲ ಬಂದು ಮಕ್ಕೋತೇವೆ ನೋಡ್ರಿ.
Thank you ma'am.
Thank you madam, ನಮಸ್ಕಾರ.
Thank you.